ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚೇತನ್ ರಾಮ್. ಯಾರು ಮಾತಾಡಬೇಡಿ, ಮ್ಯೂಟ್ ಮಾಡ್ಕೊಳ್ಳಿ ನಿಮ್ಮ ಕಡೆಯಿಂದ. ನಿಮ್ಮ ಆಡಿಯೋ ಎಲ್ಲ ಮ್ಯೂಟ್ ಮಾಡಿ, ಯಾರು ಏನು ಬರಿಬೇಡಿ, ಎಲ್ಲ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. 40 ನಿಮಿಷದ ಪ್ರೋಗ್ರಾಮ್ ಅಷ್ಟೇ ಇದು. ಜೊತೆಗೆ ನಿಮ್ಮ ನಿಮ್ಮ ಚಾಟ್ ಬಾಕ್ಸ್ ಅಲ್ಲಿ ನಿಮ್ಮ ಫೋನ್ ನಂಬರ್ನ ಹಾಕಿ, ಕ್ಲಾಸ್ ಹಾಕಿ, 6th standard ನಿಮ್ಮ ನಂಬರ್ ಈ ತರ ಹಾಕೊಂಡು ಹೋಗಿ.
ವಿಡಿಯೋ ಮಾಡೀನಿ, ಮಾಡಿ.
ಇನ್ನು 40 ನಿಮಿಷ ಇರುತ್ತೆ. ಪರೀಕ್ಷೆ ಒಂದು ಹಬ್ಬ, ಸಂಭ್ರಮಿಸಿ. ಎರಡನೇ ಕಾರ್ಯಕ್ರಮ ಶನಿವಾರ ಜನವರಿ ಮತ್ತು ಫೆಬ್ರವರಿಯ ಪ್ರತಿ ಶನಿವಾರದ 7 ಗಂಟೆಯ ಕಾರ್ಯಕ್ರಮ. ಮುಂದಿನ ವಾರದಿಂದ ನಿಮ್ಮ ಸ್ನೇಹಿತರಿಗೂ ಬರಕ್ಕೆ ಹೇಳಿ.
ಎಲ್ಲ ಐತಿ.
ನಂಬರ್ ಜಾಸ್ತಿ ಮಾಡ್ಕೋತಾ ಇದೀವಿ, ಈಗಾಗಲೇ ತುಂಬಾ ಜನ ಇದ್ದಾರೆ. ಸೊ ನೇರವಾಗಿ ಕಾರ್ಯಕ್ರಮ ಶುರು ಮಾಡೋಣ. ಮಾತಾಡಬೇಡಿ, ಮಧ್ಯ ಮ್ಯೂಟ್ ಮಾಡಿ ಎಲ್ರೂ. ಓಕೆ,
ಏನ್ ಓಪನ್ ಮಾಡಿ ಬಂದಿಲ್ಲ.
ಮಧ್ಯ ಮಾತಾಡಬೇಡಿ, ಹೇಳಿದ್ದೀನಿ. ಮನೇಲಿ ಡಿಸ್ಟರ್ಬೆನ್ಸ್ ಇದ್ರೆ ನೀವು ಇಲ್ಲ ಹೊರಗೋಗಿ, ಇಲ್ಲ ಮ್ಯೂಟ್ ಮಾಡಿ. ಎಲ್ರಿಗೂ ಕೇಳಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಚೇತನ್ ರಾಮ್, ಮೈಸೂರು. AMCAD Chaitanya Patha ಅರ್ಪಿಸುವ ಜನವರಿ ಫೆಬ್ರವರಿಯಲ್ಲಿ 6ನೇ ತರಗತಿಯಿಂದ 10ನೇ ತರಗತಿಯ ಯಾವುದೇ ಮಕ್ಕಳಿಗೆ ಉಚಿತವಾದ ಲೈವ್ ವೆಬಿನಾರ್ ಪರೀಕ್ಷೆ ಒಂದು ಹಬ್ಬ ಸಂಭ್ರಮಿಸಿ.
ಹೊತ್ತು ಇಲ್ಲ ಯಾವಾಗದು.
ಪರೀಕ್ಷೆ ಬಂತು, ಫೈನಲ್ ಎಕ್ಸಾಮ್ ಇನ್ನೇನು ಫೆಬ್ರವರಿನಲ್ಲೇ ಕೆಲವರಿಗೆ ಶುರು. ಫಸ್ಟ್ PUC ಎಲ್ಲ ಫೆಬ್ರವರಿಗೆ ಶುರು, ಮಾರ್ಚಲ್ಲಿ ಸೆಕೆಂಡ್ PUC ಮತ್ತು 1ನೇ ಕ್ಲಾಸಿಂದ 10ನೇ ಕ್ಲಾಸ್ನವರು.
ಹಾಯ್ ಸರಿ.
ನಾವು ಈ ಕಾರ್ಯಕ್ರಮ ಮಾಡ್ತಿರೋದು 6ನೇ ತರಗತಿಯಿಂದ 10ನೇ ತರಗತಿಗೆ. ಪರೀಕ್ಷೆ ಹಬ್ಬ ಆಗ್ಬೇಕು. ಆದರೆ ಪರೀಕ್ಷೆ ಹಬ್ಬ ಆಗ್ಬೇಕಾದ್ರೆ ಪರೀಕ್ಷೆಲಿ ಚೆನ್ನಾಗಿ ಬರೀಬೇಕು. ಕೇಳಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಪರೀಕ್ಷೆ ಚೆನ್ನಾಗಿ ಬರಿಬೇಕು ಅಂತಂದ್ರೆ ಪರೀಕ್ಷೆಲೆಲ್ಲ ಜ್ಞಾಪಕ ಬರಬೇಕು. ಪರೀಕ್ಷೆಲೆಲ್ಲ ಜ್ಞಾಪಕ ಬರಬೇಕು ಅಂತಂದ್ರೆ ತಲೆ ಒಳಗೆ ಇರಬೇಕು. ತಲೆ ಒಳಗೆ ಇರಬೇಕು ಅಂತಂದ್ರೆ ಚೆನ್ನಾಗಿ ಕೇಳಿರ್ಬೇಕು, ಓದಿರ್ಬೇಕು. ಜೊತೆಗೆ ನಿಮಗೆ ಚೆನ್ನಾಗಿ ರಿಪೀಟ್ ಮಾಡಿ, ರಿವಿಷನ್ ಮಾಡಿ, ರಿವೈಸ್ ಮಾಡಿ ನಿಮ್ಮ ತಲೆನಲ್ಲಿ ಬೇಕಾದಾಗ ಎಳೆಯುವ ಶಕ್ತಿಯನ್ನ ಬೆಳೆಸ್ಕೊಂಡಿರ್ಬೇಕು. ಪರೀಕ್ಷೆನಲ್ಲಿ ಏನ್ ಕೇಳ್ತಾರೋ ಗೊತ್ತಿರಲ್ಲ. ಆ ಪರೀಕ್ಷೆನ ಸಂತೋಷವಾಗಿ ಮಾಡೋದಿಕ್ಕೆ, ಪರೀಕ್ಷೆನ ಆತಂಕ ಇಲ್ಲದೆ ಮಾಡೋದಿಕ್ಕೆ, ಪರೀಕ್ಷೆನಲ್ಲಿ ಚೆನ್ನಾಗಿ ಬರೆಯೋದಿಕ್ಕೆ, ಸರಿಯಾದ ಉತ್ತರ ಬರೆಯೋದಿಕ್ಕೆ ಸರಿಯಾದ ಉತ್ತರವನ್ನ ಅವರಿಗೆ ಇಷ್ಟ ಆಗೋ ಹಾಗೆ ಬರೆಯೋದಿಕ್ಕೆ
ಹ್ಮ್.
ನೀವೆಲ್ಲ ಸಿದ್ಧರಾಗಬೇಕು.
ಹಾಕಿದಲ್ಲ ಮೊನ್ನೆ.
ಅದಕ್ಕೆ ನಾನು ನಿಮ್ಮ ಪ್ರೀತಿಯ ಚೇತನ್ ರಾಮ್ ಕಳೆದ 25-30 ವರ್ಷದಲ್ಲಿ ಸುಮಾರು 10 ಲಕ್ಷ ಮಕ್ಕಳಿಗೆ ಇದನ್ನು ಕೊಡಲಾಗಿದೆ. ಎನ್ನ ಓದೋದು ಹೇಗೆ, ಪರೀಕ್ಷೆ ಚೆನ್ನಾಗಿ ಎದುರಿಸೋದು ಹೇಗೆ, ಲಕ್ಷ ಲಕ್ಷ ಮಕ್ಕಳು ಉತ್ತಮ ಅಂಕಗಳನ್ನು ಗಳಿಸಿದ್ದಾರೆ. ಹಾಗಾದ್ರೆ ನೀವು ಗಳಿಸ್ಬೋದೇ? ಓ. ನೀವು ಜಾಣರಾಗ್ಬೋದಾ? ಓ. ನೀವು 100ಕ್ಕೆ 100 ತೆಗಿಬೋದಾ? ಓ. ನೀವು ನಂಬರ್ 1 ಆಗ್ಬೋದಾ? ಹೌದು. ಹಾಗಾದ್ರೆ ಹೇಗೆ ಮಾಡುವುದು?
ಟೀ ಮಾಡ್ಲಾ?
ನನ್ನ ಜೊತೆ ಇರಿ.
ಸ್ಟ್ರಾಂಗ್ ಟೀ ಮಾಡ್ಲಾ?
ಇಡೀ ಜನವರಿ ಫೆಬ್ರವರಿಯ ಪ್ರತಿ ಶನಿವಾರ 7 ಗಂಟೆಗೆ
ನೀರು ನೀರೆಲ್ಲ ಇರ್ತದೆ.
ಹೌದಾ?
ಈ ಕಾರ್ಯಕ್ರಮಕ್ಕೆ ಬನ್ನಿ.
ನೀವ್ ಹಾಕ್ಬೇಕು.
ಮೇಲೆ ಇರ್ತದೆ.
ಮುಂದಿನ ಸಲಿಯಿಂದ ಜಾಸ್ತಿ ಜನ 400-500 ಜನಕ್ಕೆ ಬೇಕಾದ್ರೂ ತಗೊಳ್ಳುವಂತಹ ಶಕ್ತಿ ನಿರ್ಮಾಣ ಮಾಡ್ಕೋತಾ ಇದೀವಿ.
ಹಂಗಾಗಿ ಡೌನ್.
ಹೋದ ವಾರ ಶುರುವಾಯ್ತಲ್ಲ, Youtube ಲಿಂಕಲ್ಲಿ ಬಂದಿದ್ವಿ, ಈ ಬಾರಿ ಝೂಮ್ ಲಿಂಕಲ್ಲಿ ಬಂದಿದ್ದೀವಿ.
ಚಲೋ ಮಾಡ್ಬಿಟ್ಟು.
ಮುಂದಿನ ಬಾರಿಯಿಂದಲೂ ಝೂಮ್ ಲಿಂಕಲ್ಲಿ ಹೆಚ್ಚಿನ ಜನಕ್ಕೆ ಬರ್ತಾ ಇದೀವಿ. ಲಿಂಕನ್ನ ಮೊದಲೇ ಕಳಿಸ್ತೀವಿ. ನಿಮ್ಮವರು ಯಾರಿಗಾದ್ರೂ ನೀವು ಅದನ್ನು ಕಳಿಸ್ಬೋದು. ನಮಗೆ ನೇರವಾಗಿ ಅವ್ರು ಕಳಿಸ್ಬೇಕು ಅಂತಂದ್ರೆ ನಾವೊಂದು ಗುಂಪು ಮಾಡಿದ್ದೀವಿ. ಅದರಿಂದ ನೀವು ನನ್ನ ನಂಬರು, ಈ ನಂಬರ್ಗೆ we also want to join, ನಾವು ಇದ್ರ ಜೊತೆ ಸೇರ್ಕೋಬೇಕು ಅಂತ ಕಳಿಸಿದ್ರೆ ಯಾರೇ ಅವ್ರನ್ನ ಅದಕ್ಕೆ ಸೇರಿಸ್ತೀವಿ, ಅವ್ರಿಗೂ ಲಿಂಕ್ ಹೋಗುತ್ತೆ. ನನ್ನ ಫೋನ್ ನಂಬರು 9448063607, 9448063607. Chethan Ram, Mysuru. ಅಧ್ಯಯನ
ನಿಂಗೆ ಹೇಳ್ದೆ ಅವನು.
ನೀಟ್
ತರಬೇತುದಾರ ಗುರು. ಶುರು ಮಾಡೋಣ ಈಗ. ನೋಡಿ, ಹೋದ ವಾರ ಹೇಳಿದ್ದೆ ಏನು, ಜಗತ್ತಿನ ಯಾವುದೇ ವಿದ್ಯಾರ್ಥಿ ಜಾಸ್ತಿ ಅಂಕ ತೆಗಿಬೇಕಾದ್ರೆ ಅವನಿಗೆ ತೆಗಿಯಕ್ ಆಗದೆ ಇದ್ರೆ 20 ಸಮಸ್ಯೆಗಳಿರುತ್ತೆ.
ತಲಿ ಏನು?
ಎಷ್ಟು ಸಮಸ್ಯೆ? 20 ಸಮಸ್ಯೆ ಇರುತ್ತೆ. There are 20 problems under ಯಾವುದರ ಕೆಳಗೆ? ವೈಯಕ್ತಿಕ ಅಧ್ಯಯನ ಸಮಸ್ಯೆಗಳ ಅಡಿಯಲ್ಲಿ, under personal study related problems.
ಊಟ ಮಾಡ್ರಿ.
ಹಾಗಾದ್ರೆ ಏನೇನಿರುತ್ತೆ?
ಇಲ್ಲ.
ಹೋದ ಬಾರಿ ಹೇಳಿದೆ, 20 ಪ್ರಾಬ್ಲಮ್ ಲಿಸ್ಟ್ ಮಾಡಿತ್ತು.
ಊಟ ಮಾಡಿ. ಹ್ಮ್.
ಏಕೆ ಓದಬೇಕು, ಏನು ಬರೆಯಬೇಕು, ಎಷ್ಟು ಬರೆಯಬೇಕು, ಹೇಗೆ ಬರೆಯಬೇಕು, ಏಕಾಗ್ರತೆಯ ಸಮಸ್ಯೆ, ನೆನಪಿನ ಸಮಸ್ಯೆ, ವೇಗವಾಗಿ ಓದುವ ಸಮಸ್ಯೆ, ವೇಗವಾಗಿ ಬರೆಯುವ ಸಮಸ್ಯೆ, ಹ್ಯಾಂಡ್ ರೈಟಿಂಗ್ ಕೈಬರಹದ ಸಮಸ್ಯೆ, ಅಧ್ಯಯನದ ಒತ್ತಡದ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಆಹಾರದ ಸಮಸ್ಯೆ, 80 ಬರುತ್ತೆ, 90 ಬರುತ್ತೆ, 100 ಬರಲ್ಲ, 90ರಿಂದ 100ಕ್ಕೆ ಹೋಗೋದು ಹೇಗೆ, ಅದೊಂದು ಸಮಸ್ಯೆ.
ಇಲ್ಲ ಸರ್.
ನೋಟ್ಸ್ ಮಾಡ್ಕೊಳ್ಳೋದು, ನಿಮ್ದೇ ನೋಟ್ಸ್ ಮಾಡಕ್ ಬರಲ್ಲ. ನೋಟ್ಸ್ ಮಾಡ್ಕೊಳ್ಳೋದು ಹೆಂಗೆ? ನೋಟ್ ಮೇಕಿಂಗ್ ಟೆಕ್ನಿಕ್ಸ್, ನೋಟ್ಸ್ ಮಾಡುವ ವಿಧಾನ, ಅದೊಂದು ಸಮಸ್ಯೆ. ಮೆದುಳನ್ನ ತಿಳ್ಕೋಬೇಕು. ನಿಮ್ಮ ಮೆದುಳು, ಮೆದುಳೇ ಎಲ್ಲ ಮನುಷ್ಯ ಅಂದ್ರೆ. ಹಾಗಾದ್ರೆ ಮೆದುಳಿನಲ್ಲಿ ಏನಿರುತ್ತೆ? ಸ್ಟ್ಯಾಟಿಸ್ಟಿಕಲ್ ಡೇಟಾ ತಿಳ್ಕೋಬೇಕು. ಮೆದುಳಿನಲ್ಲಿ ಪರೀಕ್ಷೆ ಸರಿಯಾಗಿ ಕೇಳಿಸ್ಕೋಬೇಕು. ಆ ಕಡೆ ಈ ಕಡೆ ನೋಡೋದು ಮಾಡೋದು ಮಾಡಬಾರ್ದು, ವೇಸ್ಟ್ ಮಾಡಬಾರ್ದು. ಇರೋದೇ 40 ನಿಮಿಷ, ಅದ್ರಾಗ್ಲೇ 6-7 ನಿಮಿಷ ಆಗೋಯ್ತು. ಪ್ರತಿ ಸೂತ್ರನೂ ಮುಖ್ಯ.
40 ನಿಮಿಷ.
ನೋಡಿ, ಈ ಬಾರಿ 100 ಜನಕ್ಕೆ ಹಾಕಿದ್ವಿ, 100 ತುಂಬಾಯ್ತು, 100 ಜನ ಬಂದಿದ್ದಾರೆ. ಮುಂದಿನ ಶನಿವಾರ 7 ಗಂಟೆಗೆ 500 ಜನಕ್ಕೆ ಮಾಡ್ತಾ ಇದ್ದೀವಿ. ಅದರಿಂದ ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಿ, ನನ್ನ ನಂಬರ್ಗೆ ಅವರು ನಾವು ಬರ್ತೀವಿ ಅಂತ ಅವ್ರ ನಂಬರ್ ಹಾಕ್ಬಿಟ್ರೆ, ನಾವು ಅವ್ರಿಗೆ ಮೆಸೇಜ್ ಹಾಕಿದ್ರೆ ನಾವು ಅವ್ರಿಗೆ ಕಳಿಸ್ತೀವಿ ಲಿಂಕು. ನೀವು ನಾವು ಕಳಿಸೋ ಲಿಂಕನ್ನ 3 ದಿನ ಮುಂಚೆನೆ ಕಳಿಸಿರ್ತೀವಿ, ಅದನ್ನ ಬೇರೆಯವ್ರಿಗೂ ಕಳಿಸ್ಬೋದು. ಮೊದಲು ಬಂದ 500 ಜನಕ್ಕೆ ಮುಂದಿನ ವಾರ 7 ಗಂಟೆ. 10ನೇ ಕ್ಲಾಸ್ನವ್ರಿಗೆ, 10thನವ್ರಿಗೆ ಸಪರೇಟ್ ಪ್ರತಿ ಭಾನುವಾರ ಸಂಜೆ 7 ಗಂಟೆಗೆ, ನಾಳೆ 7 ಗಂಟೆಯಿಂದ ಇದೆ 40 ನಿಮಿಷ. ಯಾರಿಗೆ?
ಫುಲ್ ಸರ್.
10ನೇ ತರಗತಿಯವರಿಗೆ ಪಬ್ಲಿಕ್ ಎಕ್ಸಾಮ್ ಅಲ್ಲ, ಅವ್ರಿಗೆ ಸಪರೇಟ್ ಇದೆ. ಅದರಿಂದ ಯಾರು 10ನೇ ತರಗತಿ ಇದ್ರೆ ನನಗೆ ಮೆಸೇಜ್ ಹಾಕಕ್ ಹೇಳಿ, ಅವ್ರಿಗೆ ಬೇರೆ ಲಿಂಕ್ ಕಳಿಸ್ತೀನಿ. ನಾಳೆ ಸಂಡೇ ಸಂಜೆ 7 ಗಂಟೆಗೆ ಪರೀಕ್ಷೆ ಒಂದು ಹಬ್ಬ ಸಂಭ್ರಮಿಸಿ. ನನ್ನ ನಂಬರು 9448063607, Chethan Ram, AMCAD, Chaitanya Patha, Mysuru. Okay, ನಾನು ಹೇಳ್ತಾ ಇದ್ದೆ ನೋಡಿ, ಈ ಸಮಸ್ಯೆಗಳು, ನಿದ್ರಾ ಸಮಸ್ಯೆ, ನಿದ್ದೆಯ ಸಮಸ್ಯೆ, ಆಕರ್ಷಣೆಗಳ ಸಮಸ್ಯೆ, ನೋಡಿ ಈ ತರ 20 ಸಮಸ್ಯೆಗಳಿರುತ್ತೆ. ಈ 20 ಸಮಸ್ಯೆನ ಬಗೆಹರಿಸ್ಕೊಂಡ್ಬಿಟ್ರೆ ಯಾರು ಬೇಕಾದ್ರೂ 100ಕ್ಕೆ 100 ತೆಗಿಬೋದು. ಹಾಗಾದ್ರೆ ಇವತ್ತು ಆ 20 ಸಮಸ್ಯೆನಲ್ಲಿ ಒಂದು 3-4 ಸಮಸ್ಯೆನ ಪರಿಹರಿಸ್ಕೊಡ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಮೊದಲನೇದು, ಏಕೆ ಓದಬೇಕು, ಏಕೆ 100ಕ್ಕೆ 100 ತೆಗೆಯಬೇಕು, ಏಕೆ ಜಾಣನಾಗಬೇಕು, ಏಕೆ ನಂಬರ್ 1 ಆಗಬೇಕು, ಏಕೆ ಬುದ್ಧಿವಂತನಾಗಬೇಕು, ಏಕೆ ಹೆಚ್ಚು ತಿಳಿದುಕೊಳ್ಳಬೇಕು? Why number 1, why intelligence, why rank, why study better, why score big. ಇದಕ್ಕೆ ಉತ್ತರ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ.
22 ರೂಪಾಯಿ ಐತೆ. 1 ಲೀಟರ್ ಬರ್ತದೆ.
ಯಾಕೆ ತುಂಬಾ ಜನಕ್ಕೆ ಓದಕ್ಕೆ ಇಷ್ಟು ಇಂಟ್ರೆಸ್ಟೇ ಇಲ್ಲ, ಯಾಕೆ ಓದ್ಬೇಕು ಕೇಳಿಸ್ಕೊಳ್ಳಿ.
ಐಟಮ್ ಒಂದ್ ಕ್ರೇಟ್ ಬರ್ತದೆ.
ನೀನು ಯಾರ ಕೂತಿದಿರಲ್ಲ, ನನಗೆ ಕಾಣಿಸ್ತಾ ಇದೆ, ವೈಷ್ಣವಿ ಕಾಣಿಸ್ತಾ ಇದ್ದಾಳೆ, ಅಪೂರ್ವ ಕಾಣಿಸ್ತಾ ಇದ್ದಾಳೆ, ಬಸವರಾಜ್ ಗನ್ಮುಖಿ ಕಾಣಿಸ್ತಾ ಇದ್ದಾನೆ. ನಾನೊಂದು ಮಾತು ಹೇಳ್ಬೇಕು ನಿಮ್ಗೆ. ಈ ವೈಷ್ಣವಿ, ಅಪೂರ್ವ 2000 ವರ್ಷಗಳ ಹಿಂದೆ ನೀನು ಹುಟ್ಟಿದ್ದಿದ್ದಿದ್ದಿದ್ದಿದ್ದಿದ್ರೆ ನಿನ್ನನ್ನು ಓದು ಅಂತ ಯಾರು ಹೇಳ್ತಿದ್ರು? ಯಾಕೆ ಹೇಳು? ಓದಕ್ಕೇನು ಇರ್ಲಿಲ್ಲ, ಓದಕ್ಕೆ ಏನೂ ಇರ್ಲಿಲ್ಲ. ಇವತ್ತು ಇಷ್ಟೊಂದು ನಾಲೆಡ್ಜ್, ಜ್ಞಾನ ಇದೆ, ಅದಕ್ಕೆ ಓದ್ಬೇಕು. Knowledge is there, read and know. ತಿಳ್ಕೊ, ಅರ್ಥ ಆಯ್ತಾ? ಮೊದಲನೇ ಕಾರಣ ಏನ್ ಕಾರಣ? ಜ್ಞಾನ ಇದೆ, ತಿಳ್ಕೊ. Knowledge is there, know it. ಎರಡನೇ ಕಾರಣ, ಹಲೋ, ಜ್ಞಾನ ಇದ್ರೆ ಇರ್ಲಿ, ನಾನ್ಯಾಕೆ ತಿಳ್ಕೊಬೇಕು, ನೀನ್ಯಾಕೆ ತಿಳ್ಕೊಬೇಕು, ಇರ್ಲಿ ಅದು. ಆನೆ ಆನೆ ಎಷ್ಟು ದೊಡ್ಡದಾಗಿದೆ ಪ್ರಾಣಿ. ಯಾರು ಆನೆನ ನೋಡಿ 5ನೇ ಕ್ಲಾಸು ಪಾಸ್ ಆಗಿಲ್ಲ ಅಂತ ಬೈತಾರ ಆನೆಗೆ? ಇಲ್ಲ. ನಿಂಗೆ ಹೇಳ್ತಾರೆ, ಇಷ್ಟ ಹತ್ರ ಬೆಳೆದಿದ್ಯಾ, 10ನೇ ಕ್ಲಾಸ್ ಪಾಸ್ ಮಾಡ್ಲಿಲ್ಲ ನೀನು ಅಂತ ಬೈತಾರೆ. ಅಂದ್ರೆ ಮನುಷ್ಯ ತಿಳ್ಕೋಬೇಕು. ಯಾಕೆ? ಮೆದುಳಿದೆ, ಮೆದುಳಿದೆ, brain is there, knowledge is there, no, brain is there, no, ತಿಳ್ಕೊ. ಆಮೇಲೆ ಈಗ ನಾನು ಕೂತಿರೋ ಕುರ್ಚಿ ಹೀಗಿದೆ ಅಂತ ತಿಳ್ಕೊಂಡ್ರೆ ಇಂಪ್ರೂವ್ ಮಾಡ್ಬೋದು. ಇವತ್ತು ಈ ಮೊಬೈಲ್ ಹೀಗಿದೆ ಅಂದ್ರೆ ಇನ್ನು ಇಂಪ್ರೂವ್ ಮಾಡ್ಬೋದು. ಈ ಸೋಫಾ ಹೀಗಿದೆ ಅಂದ್ರೆ ಇಂಪ್ರೂವ್ ಮಾಡ್ಬೋದು. ನ್ಯೂಟನ್ಸ್ ಥರ್ಡ್ ಲಾ ತಿಳ್ಕೊಂಡ್ರೆ ಫೋರ್ತ್ ಲಾ ಕಂಡುಹಿಡಿಬೋದು ನೀನು. ಅಂದ್ರೆ ಇರುವ ಜ್ಞಾನವನ್ನ ಜಾಸ್ತಿ ಮಾಡಿಕೊಳ್ಳಲಿಕ್ಕೆ, ಉತ್ತಮಗೊಳಿಸಲಿಕ್ಕೆ ಇರುವುದನ್ನು ತಿಳಿದುಕೊಳ್ಳಬೇಕು. To improve upon the existing knowledge, you should know the existing knowledge. ಅರ್ಥ ಆಗ್ತಿದ್ಯಾ? ನೋಡಿ, ಮೂರು ಕಾರಣ ಯಾಕೆ ಓದ್ಬೇಕು. ಇನ್ಮೇಲೆ ಅಮ್ಮ ಕೇಳಿದ್ರೆ ಯಾಕೆ ಓದ್ಬೇಕು ಅಂತ ಪ್ರಶ್ನೆ ಕೇಳಿದ್ರೆ ನೀನ್ ಕೇಳ್ಬೇಡ, ಯಾಕೆ ಓದ್ಬೇಕಮ್ಮ, ಓದಲ್ಲ ನಾನು ಅನ್ಬೇಡ. ಉತ್ಸಾಹದಿಂದಿರು. ಯಾಕೆ? ಜ್ಞಾನ ಇದೆ, ಓದು. ಮೆದುಳಿದೆ, ತಿಳ್ಕೊ. ಉತ್ತಮಗೊಳಿಸಬೇಕಿರೋದನ್ನ ಅದರಿಂದ ಇರೋದನ್ನ ತಿಳ್ಕೊ. ಅರ್ಥ ಆಗ್ತಿದ್ಯಾ? ಮೂರು ಕಾರಣ. ಒಂದ್ ಕತೆ ಹೇಳ್ಬೇಕು ನಿಮ್ಗೆ. ಕತೆ ಇಷ್ಟ ಅಲ್ವಾ ಮಕ್ಕಳಿಗೆ? ಒಂದ್ ಒಳ್ಳೆ ಕತೆ ಹೇಳ್ತೀನಿ. ಈ ಎಡ್ಮಂಡ್ ಹಿಲೇರಿ ಅಂತ ನ್ಯೂಜಿಲೆಂಡ್ನವನು, ಅವನೇ ಫಸ್ಟ್ ಎವರೆಸ್ಟ್ ಹತ್ತಿದ್ದು. ಜಗತ್ತಿನ ಅತಿ ಎತ್ತರದ ಪರ್ವತ ಎವರೆಸ್ಟ್ ಅನ್ನು ಹತ್ತಿದ ವೀರ ಯಾರು? ಎಡ್ಮಂಡ್ ಹಿಲೇರಿ. ಅವನ ಜೊತೆಗೆ ಹತ್ತದವನು ಅವನು ಪರ್ವತಾರೋಹಿ, ಮೌಂಟೇನರ್ ಅಲ್ಲ, ನಮ್ಮವನೇ, ನೇಪಾಳದವನು, ಶರ್ಪಾ ಜನಾಂಗದವನು, ಕುರಿ ಕಾಯುವವ, ಪರ್ವತಾರೋಹಿಗಳಿಗೆ ಸಹಾಯ ಮಾಡುವವನು. ಅವನು ಪರ್ವತಾರೋಹಿ ಅಲ್ಲ. ಆದ್ರೆ ಈ ಎಡ್ಮಂಡ್ ಹಿಲೇರಿ ಜೊತೆ ಸೇರಿ ಅವನ ಜೊತೆಗೆ ಅವನು ಫಸ್ಟ್ ಹತ್ಬಿಟ್ಟ. ನೋಡಿ ಎಂತ ಅದು ಹೆಲ್ಪ್ ಮಾಡಕ್ ಬಂದು, ಸಹಾಯ ಮಾಡಕ್ ಬಂದು ಅವನು ಹತ್ಬಿಟ್ಟ. ನೋಡಿದ್ರಾ? ಹೀಗೆ ಹತ್ತದ ಮೇಲೆ ತೇನ್ ಸಿಂಗಿಗೆ ಸನ್ಮಾನ ಎಲ್ಲ ಕಡೆ, ನೇಪಾಳ, ಭೂತಾನ, ಇಂಡಿಯಾ ಎಲ್ಲ ಕಡೆ ಸನ್ಮಾನ. ಒಂದ್ ಕಡೆ ಸನ್ಮಾನ ಮುಗೀತು, ಅವನನ್ನ ಕೂರ್ಸಿದ್ರು ವೇದಿಕೆನಲ್ಲಿ. ಕೂರ್ಸ್ಬಿಟ್ಟು ಹೇಳಿದ್ರು, ಕೇಳಿದ್ರು, ಈ ಆರ್ಗನೈಸರ್ಸ್ ಹೇಳಿದ್ರು, ಯಾರಾದ್ರೂ ಪ್ರಶ್ನೆ ಇದ್ರೆ ಕೇಳಿ, ಜಗತ್ತಿನ ಅತಿ ಎತ್ತರದ ವ್ಯಕ್ತಿ, ಏನಾದ್ರೂ ಪ್ರಶ್ನೆ ಇದ್ರೆ ಕೇಳಿ. ಆಗ ಯಾರೋ ಒಬ್ಬ ಎದ್ ನಿಂತ ಪ್ರಶ್ನೆ ಕೇಳ್ದ, ತೇನ್ ಸಿಂಗ್ ಅವರೇ, ತಾವ್ ಎವರೆಸ್ಟ್ ಹತ್ತಿದ್ರಿ, ಇಳಿದ್ರಿ, ಸಂತೋಷ. ನಂದೊಂದ್ ಪ್ರಶ್ನೆ, ಏನು? ತಾವ್ ಎವರೆಸ್ಟ್ನ ಯಾಕೆ ಹತ್ತಿದ್ರಿ?
ಈಗ ನಾನು ಫೋನ್
ಎಂತ ಪ್ರಶ್ನೆ ನೋಡು. ಅವ್ರು ಎವರೆಸ್ಟ್ ಹತ್ತಿದ್ರೆ, "Why did you climb the Everest? Everest ಯಾಕೆ ಹತ್ತಿದ್ರಿ?" ಅಂತಾನೆ. ಈ ವೈಷ್ಣವಿ ಫಸ್ಟ್ ರ್ಯಾಂಕ್ ಬಂದ್ಬಿಟ್ರೆ, ನಾನು ಮೈಕ್ ಹಿಡ್ದು ಯಾಕೆ ಫಸ್ಟ್ ರ್ಯಾಂಕ್ ಬಂದೆ ಅಂದ್ರೆ ಬೇಜಾರಾಗಲ್ವಾ ಅವಳಿಗೆ? ತೇನ್ ಸಿಂಗ್ ಬೇಜಾರೇ ಮಾಡ್ಕೊಳ್ಳಿಲ್ಲ. ತತ್ಕ್ಷಣ ಒಂದು ಉತ್ತರ ಕೊಟ್ಟ. ತತ್ಕ್ಷಣ ಒಂದು ಉತ್ತರ ಕೊಟ್ಟ. ಏನ್ ಉತ್ತರ ಕೊಟ್ಟ? ನೀವೇನ್ ಕೇಳಿದ್ರಿ? What did you ask? ನೀವೇನ್ ಕೇಳಿದ್ರಿ? ನಾನು ಎವರೆಸ್ಟ್ನ ಯಾಕೆ ಹತ್ತದೆ ಅಂತ ಕೇಳಿದ್ರ? ನಾನು ಎವರೆಸ್ಟ್ನ ಯಾಕೆ ಹತ್ತದೆ ಅಂದ್ರೆ ಅದು ಎವರೆಸ್ಟ್ ಅಲ್ಲಿತ್ತು, ಅದಕ್ಕೆ ಹತ್ತದೆ ಅಂದ. ಅದು ಅಲ್ಲಿತ್ತು, ಅದಕ್ಕೆ ಹತ್ತದೆ ಅಂದ. ನೋಡಿದ್ರ ಹೆಂಗಿದೆ? ನಾವು ಏಕೆ ಓದಬೇಕು ಅಂದ್ರೆ ಅದಿದೆಯಲ್ಲ, ಓದು. 100ಕ್ಕೆ 100 ಯಾಕೆ ತೆಗಿಬೇಕು? 100 ಅಂತ ಇದೆಯಲ್ಲ, ತೆಗಿ. 10ನೇ ಕ್ಲಾಸ್ ಯಾಕೆ ಓದ್ಬೇಕು? 9 ಆದ್ಮೇಲೆ 10 ತಾನೆ, ನೀನ್ ಬಂದಿದೆಯಲ್ಲ, ಓದು. ಸೊ ಇನ್ಮೇಲೆ ಏಕೆ ಓದಬೇಕು ಅಂತ ಪ್ರಶ್ನೆ ಕೇಳಬಾರ್ದು. ಅರ್ಥ ಆಯ್ತಾ? ಸೊ ಮುಗಿಸಿದೀನಿ. ನೀವೆಲ್ಲ ಜಾಣ್ರಾಗಿ ಚೆನ್ನಾಗಿ ಓದಿ, ತುಂಬಾ ಚೆನ್ನಾಗಿ ತಿಳ್ಕೊಂಡು, ಬ್ರೈನ್ ಇರೋದ್ರಿಂದ, ಮನುಷ್ಯರಾಗಿರೋದ್ರಿಂದ ತಿಳ್ಕೊಂಡು, ಓದ್ಕೊಂಡು, ಬೆಳ್ಕೊಂಡು ನಂಬರ್ 1 ಆಗಿ ಆಗ್ಬೇಕು. ಏಕೆ ಓದಬೇಕು ಕ್ಲೋಸ್. ಅರ್ಥ ಆಯ್ತಾ? ಮುಂದಕ್ಕೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಏನು ಬರೆಯಬೇಕು? ಏನು ಬರೆಯಬೇಕು? What to write in the exam. ನಿಮ್ಮನ್ನ ನಾನು ಕೇಳಿದ್ರೆ ಈಗ ಏನ್ ಬರಿಬೇಕು ಅಂದ್ರೆ ಏನ್ ಹೇಳ್ತೀರಿ ಪರೀಕ್ಷೆಯಲ್ಲಿ? ಉತ್ತರ ಬರಿಬೇಕು ಅಂತೀರಿ ಅಲ್ವಾ? ಏನ್ ಬರಿಬೇಕು? ಉತ್ತರ, ಆನ್ಸರ್. ನೀವೆಲ್ಲ ಉತ್ತರ ಬರೀತಾ ಇಲ್ವಾ? ಬರಿತಿಲ್ವಾ? ಬರೆದ್ರಿ, ಮಾರ್ಕ್ಸ್ ಬಂತ? ಇಲ್ಲ. ಆದ್ರಿಂದ ಉತ್ತರನ ಬರಿಬಾರ್ದು. ನೋಡಿದ್ರೆ ಎಷ್ಟು ಚೆನ್ನಾಗಿದೆ. ಪರೀಕ್ಷೆಯಲ್ಲಿ ಉತ್ತರನ ಬರೀಬಾರ್ದು. ಯಾಕೆ? ಉತ್ತರ ಬರೆದ್ರಲ್ಲ, ಮಾರ್ಕ್ಸ್ ಬಂತ? ಇಲ್ಲ, ಅದರಿಂದ ಬರಿಬೇಡಿ. ಮತ್ ಮುಂದೇನ್ ಮಾಡ್ಬೇಕು? ಹಾಗಾದ್ರೆ ಏನ್ ಬರಿಬೇಕು? ನೋಡಿ, ನಾನೇ ಹೇಳ್ತೀನಿ, ಉತ್ತರ ಬರಿಬಾರ್ದು. ನಿಮ್ಮನ್ನೇ ಮತ್ ಕೇಳಿದ್ರೆ ಈಗ ಏನ್ ಹೇಳ್ತೀರಿ? ಉತ್ತರ ಬರಿಬಾರ್ದು, ಮತ್ತೇನ್ ಬರಿಬೇಕ್ರೋ ಅಂತ ಕೇಳಿದ್ರೆ ಏನ್ ಹೇಳ್ತೀರಿ? ಸರಿಯಾದ ಉತ್ತರವನ್ನು ಬರೆಯಬೇಕು. One should write the right answer ಅಲ್ವಾ? ಸರಿಯಾದ ಉತ್ತರ ಬರೀಬೇಕು. ಹಲೋ, ತುಂಬಾ ಜನ ಸರಿಯಾದ ಉತ್ತರ ಬರ್ದಿದ್ದೀರಿ, ಆದ್ರೂ ಮಾರ್ಕ್ಸ್ ಬಂತಾ? ಇಲ್ಲ. ಆದ್ರಿಂದ ಸರಿಯಾದ ಉತ್ತರನೂ ಬರೀಬಾರ್ದು. ನೋಡಿ ಹೆಂಗಿದೆ ಆಟ. ಸರಿಯಾದ ಉತ್ತರನೂ ಬರೀಬಾರ್ದು. You should not write the right answer also. ಮತ್ತೇನ್ ಬರೀಬೇಕು? ಉತ್ತರ ಬರೆಯಂಗಿಲ್ಲ, ಸರಿಯಾದ ಉತ್ತರ ಬರೆಯಂಗಿಲ್ಲ. ಹಾಗಾದ್ರೆ what to right, ಏನ್ ಬರಿಬೇಕು? ನೋಡಿದ್ರ, ಯಾವ್ದಾದ್ರು ಸಮಸ್ಯೆ ಇನ್ಮೇಲೆ ಬಂದ್ರೆ ಸಮಸ್ಯೆ ಆಳಕ್ಕೆ ಇಳಿಬೇಕು, ಸುಮ್ಮನೆ ಏನೋ ಹೇಳ್ಬಿಡೋದಲ್ಲ. ನೋಡಿದ್ರ, ಉತ್ತರ ಬರೆಯಂಗಿಲ್ಲ, ಸರಿಯಾದ ಉತ್ತರ ಬರೆಯಂಗಿಲ್ಲ. ಹಾಗಾದ್ರೆ ಏನ್ ಬರಿಬೇಕು? ಎಲ್ಲ ನನ್ನ ಮಾತು ಕೇಳಿಸ್ಕೊಳ್ಳಿ. ವೈಷ್ಣವಿ, ಮನೀಶ್, ಯಮುನಾ, ಒಂದ್ ಪ್ರಶ್ನೆ ನಿಮ್ಗೆ. ನೀವೆಲ್ಲ ಉತ್ತರ ಬರ್ದ್ರಲ್ಲ, ಸರಿಯಾದ ಉತ್ತರ ಬರ್ದ್ರಲ್ಲ, ಈ ಉತ್ತರ ಸರಿ ಅಂತ ಹೇಳ್ತಿರೋದು ಯಾರು? ಯಾರು? ನೀನು. ಬರ್ದಿದ್ ನೀನಲ್ವಾ? ಅದನ್ನ ಸರಿ ಅಂತ ಹೇಳ್ತಿರೋದು ಯಾರು? ನೀನು. ಇದು ಸರಿಯಾದ ಉತ್ತರ ಅಲ್ಲ ಅಂತ ನಿರ್ಧರಿಸಿದವ್ರು ಯಾರು? ಹೇಳ್ದವ್ರು ಯಾರು? ಮೇಷ್ಟ್ರು, ಟೀಚರ್ಸು, ಮೌಲ್ಯಮಾಪಕರು, ವ್ಯಾಲ್ಯೂಯೇಟರ್ಸ್. ಹಲೋ, ಏನ್ ಬರಿಬೇಕು ಗೊತ್ತಾಯ್ತು, ಏನ್ ಬರಿಬೇಕು ಗೊತ್ತಾಯ್ತು, ಕೇಳಿಸ್ಕೊಳ್ಳಿ. What to write, ಏನ್ ಬರಿಬೇಕು ಪರೀಕ್ಷೆಯಲ್ಲಿ?
ಗೊತ್ತಾಯ್ತ್ರಿ.
ನೀನು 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 ಒಪ್ಪುವ ಉತ್ತರ ಅಲ್ಲ, ಅವರು ಟೀಚರ್ಸು, ಮೌಲ್ಯಮಾಪಕರು, ವ್ಯಾಲ್ಯೂಯೇಟರ್ಸ್, ಶಿಕ್ಷಕರು, ಅವರು ಒಪ್ಪುವ ಉತ್ತರವನ್ನು ಬರೆಯಬೇಕು.
ನೀನು ನೀನು.
ನೋಡಿದ್ರ ಎಷ್ಟು ಚೆನ್ನಾಗಿದೆ? ನೀನು ಒಪ್ಪೋ ಉತ್ತರ ಅಲ್ಲ, ಅವರು ಒಪ್ಪೋ ಉತ್ತರ ಬರೀಬೇಕು. ಸರ್, ಅವರು ಒಪ್ಪುವ ಉತ್ತರ ಎಲ್ಲೆಲ್ಲೆಲ್ಲೆಲ್ಲೆಲ್ಲಿ ಸಿಗುತ್ತದೆ ನೋಡಿ, ನಾನೇ ಹೇಳ್ತೀನಿ. Text book, notes, guide, work book, ಮೇಷ್ಟ್ರ ತಲೆ, ನಿಮ್ಮ ತಲೆ, ಇಂಟರ್ನೆಟ್ಟು, ಕಂಪ್ಯೂಟ್ರು, ರೆಫರೆನ್ಸ್ ಬುಕ್ಕು, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲೆಲ್ಲೆಲ್ಲೆಲ್ಲೆಲ್ಲೋ ಸಿಗುತ್ತೆ. ಆದ್ರೆ ನಿಮ್ಗೊಂದು ಇವತ್ತು ಹೊಸ ವಿಷಯ ಹೇಳಬೇಕು, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ನಿಮ್ಮ ಟೆಕ್ಸ್ಟ್ ಬುಕ್ ಇದೆಯಲ್ಲ, ಪಠ್ಯಪುಸ್ತಕ, ಟೆಕ್ಸ್ಟ್ ಬುಕ್ಕು, ಅದು ನಿಮ್ಮ ಸ್ವಂತ ತಾಯಿ ಇದ್ದಾಗೆ, own mother. Notes, guide, work book ಇವೆಲ್ಲ ಆಂಟಿರು, ದೊಡ್ಡಮ್ಮ ಚಿಕ್ಕಮ್ಮ ಆಂಟಿರು. ನಿಮ್ಗೆಲ್ಲ ಈ ಪ್ರಾಬ್ಲಮ್ ಬಂದಿರೋದು ಯಾಕೆ ಗೊತ್ತಾ? ಸ್ವಂತ ತಾಯಿನೇ ಮರ್ತಿದ್ದೀರಿ. You have forgotten your own mother. ನೋಡ, ಇಲ್ಲಿ 100 ಜನ ಇದ್ದೀರಿ ಇವತ್ತು. ಸತ್ಯ ಹೇಳಿ, ಸುಳ್ಳು ಹೇಳ್ಬಾರ್ದು. ಈಗಾಗಲೇ ಪರೀಕ್ಷೆಯಲ್ಲಿ ಸಿಲೆಬಸ್ ಎಲ್ಲ ಮುಗ್ದಿದೆ, ಪಾಠ ಎಲ್ಲ ಮುಗ್ದಿದೆ ಅಲ್ವಾ?
ಹಾ. ಹಾ.
ಸತ್ಯ ಹೇಳಿ, ಯಾರಾದ್ರೂ ಒಂದ್ಸಲಿನಾರುವೆ 6 ಟೆಕ್ಸ್ಟ್ ಬುಕ್ಕುವೆ ಒಂದ್ಸಲಿ ವರ್ಡ್ ಬೈ ವರ್ಡ್ ಪದ ಸಹಿತ ಪದ ಯಾರಾದ್ರೂ ಓದಿದ್ರೆ ಕೈ ಎತ್ತಿ.
ಹೌದು.
ಯಾರು ಓದಿಲ್ಲ. ಒಂದ್ಸಲಿ ಓದಿದ್ಯಾ word by word 6 text book ಓದಿದ್ಯಾ ವೈಷ್ಣವೇ ವಯಮುನ? ಸುಳ್ಳು ಸುಳ್ಳು ಸುಳ್ಳು. ಎಲ್ಲ ಟೆಕ್ಸ್ಟ್ ಬುಕ್ ಒಂದ್ಸಲಿ ಓದಿದ್ರಾ?
ಸುಳ್ಳಾಯ್ತು.
ಒಂದ್ಸಲಿ ವರ್ಡ್ ಬೈ ವರ್ಡ್ ಎಲ್ಲ ಪದನು?
ಸರ್.
ಸಂತೋಷ, ಓದಿದ್ರೆ ಜಾಣೆ, ಸಂತೋಷ. ನೋಡಿ, ಟೆಕ್ಸ್ಟ್ ಬುಕ್ ಓದಿಲ್ಲ, ಅಮ್ಮನ್ನೇ ಮರೆತು ಬಿಟ್ಟಿದ್ದೀರಿ. ಈಗಲೂ ಒಂದು ಆಟ ಇದೆ, ಕೇಳಿಸ್ಕೊಳ್ಳಿ. ಇನ್ನೊಂದು ವಾರ ಇವತ್ತಿಂದ ನನ್ ಮುಗಿದ ಮೇಲೆ ಕೂತ್ಕೊಂಡ್ರೆ ನಾನು ನೋಡ್ತಾ ಇಲ್ಲ, ನಾನು ನೋಡ್ತಿರ್ಬೇಕು. ಬೆರಳಿಟ್ಕೊಂಡು ಶಬ್ದ ಮಾಡ್ತಾ ಟೆಕ್ಸ್ಟ್ ಬುಕ್ ಅನ್ನ ಒಂದ್ಸಲಿ ವರ್ಡ್ ಬೈ ವರ್ಡ್ ಪದ ಸಹಿತ ಪದ ಓದಬೇಕು. ಓದಿದ್ರೆ ಬೇಡ ಅಂದ್ರುವೆ 10 ಮಾರ್ಕ್ಸ್ ಬರುತ್ತೆ. ಒಂದ್ಸಲಿ ಓದಿದ್ರೆ ಬೇಡ ಅಂದ್ರೂ 10 ಮಾರ್ಕ್ಸ್ ಬರುತ್ತೆ.
ಸರಿ.
ಯಾಕೆ ಹೇಳಿ? ಅಮ್ಮ ಅಮ್ಮ ಅಮ್ಮ, ಅಮ್ಮನ ಶಕ್ತಿ ಅದು, ಅಮ್ಮನ ಶಕ್ತಿ. ಅರ್ಥ ಆಗ್ತಿದ್ಯಾ? So read the text book. ಎಲ್ಲ 3 ಸಲ ನಿಮ್ ಮನಸ್ಸಿನಲ್ಲಿ ನೀವೇ ಹೇಳ್ಕೊಳ್ಳಿ, ಜೋರಾಗಿ ಎಲ್ಲ ಕಿರ್ಚ್ಕೊಳ್ಳಿ. Read the text book, read the text book, read the text book. ಹೇಳಿ, ಎಲ್ಲ ಹೇಳಿ.
Read the text.
Very good. So ಈ ಕ್ಷಣದಿಂದ ಮಾತಾಡ ಆಯ್ತು, ಸಾಕು. ಸೊ ನೀವೆಲ್ಲರೂ ಟೆಕ್ಸ್ಟ್ ಬುಕ್ ಓದ್ಬೇಕು. ಸೊ ಏನ್ ಬರಿಬೇಕು ಅಂತ ಗೊತ್ತಾಯ್ತಾ?
Read the textbook, read the textbook, read the textbook, read the textbook.
ಏನ್ ಬರಿಬೇಕು? ಮೌಲ್ಯಮಾಪಕರು ಶಿಕ್ಷಕರು ಒಪ್ಪುವ ಸರಿಯುತ್ತರವನ್ನು ಬರೆಯಬೇಕು. ಮೌಲ್ಯಮಾಪಕರು ಶಿಕ್ಷಕರು ಒಪ್ಪುವ ಸರಿಯುತ್ತರ ಪಠ್ಯಪುಸ್ತಕದಲ್ಲಿರುತ್ತದೆ.
Read the text.
ಪಠ್ಯಪುಸ್ತಕವನ್ನು ಓದಬೇಕು. Read the text book. ಮುಗೀತು. ಅರ್ಥ ಆಯ್ತಾ? ಸೊ ಏಕೆ ಓದಬೇಕು ಮುಗಿಸಿದೀನಿ, ಏನು ಬರೆಯಬೇಕು ಮುಗಿಸಿದೀನಿ. ಮೂರನೇದು, ಎಷ್ಟು ಬರೆಯಬೇಕು? ಪರೀಕ್ಷೆಯಲ್ಲಿ ಎಷ್ಟು ಬರಿಬೇಕು? ಸುಮ್ಮನೆ ಉದ್ದಕ್ಕೆ ಬರ್ಕೊಂಡು ಹೋಗ್ಬಿಡೋದು, ಎರಡೆರಡು ಪೇಜು ಒಂದೊಂದು ಪೇಜು ಅಲ್ಲ. ಟೈಮ್ ನೋಡ್ಬೇಕು, ಬರಿಬೇಕು. ಸಮಯ ನೋಡಿ ಬರೆ, ಸಮಯ ನೋಡಿ ಬರೆ. ಸಮಯ ನೋಡ್ ಬರಿ.
ಯಾರು ನೋಡಿ ಇಷ್ಟೇ.
ಸಮಯ ನೋಡ್ ಬರಿ, ಅಂಕ ನೋಡ್ ಬರಿ. ಹಂಗೋ ಅಂಕ ನೋಡ್ ಬರಿ. ಜೊತೆಗೆ ಜಾಗ ನೋಡ್ ಬರಿ, ಜಾಗ ನೋಡ್ ಬರಿ ಅಂದ್ರೆ ಅಂಕ ನೋಡ್ ಬರಿ ಅಂದ್ರೆ ಸಮಯ ನೋಡ್ ಬರಿ ಅಂದ್ರೆ ಸಮಯ ನೋಡು. ಕೇಳಿಸ್ಕೊಳ್ಳಿ ಸರಿಯಾಗಿ. 180, 6 3 18, 180 ನಿಮಿಷ ಇದೆ. ಡಿವೈಡೆಡ್ ಬೈ 80 ಮಾರ್ಕ್ಸ್, ಅಲ್ಲಿಗೆ 2.5 ನಿಮಿಷ, 150 ಸೆಕೆಂಡ್ ಇದೆ. ನೋಡಿದ್ರಾ? 150 ಸೆಕೆಂಡ್ ಇದ್ರೆ 150 ಸೆಕೆಂಡ್ ಒಂದು ಮಾರ್ಕಿಗಿದೆ. ಒಂದೊಂದು ಮಾರ್ಕಿಗೆ 150. ನೋಡಿದ್ರಾ? ಅಂದ್ರೆ ಕೆಲವೆಲ್ಲ 30 second, 10 second. Who is the Prime Minister of India? Narendra Bhai Modiji. 30 second ಹೇಳ್ಬಿಟ್ಟೆ. ಆದ್ರೆ ಒಂದ್ ಮಾರ್ಕಿಗೆ ಎಷ್ಟಿತ್ತು? 150 ಸೆಕೆಂಡ್, 150 ಸೆಕೆಂಡ್. ಸೊ ನಾನೇನ್ ಮಾಡಿದೆ, 30 ಸೆಕೆಂಡ್ಲೇ ಮುಗಿಸ್ಬಿಟ್ಟೆ. 2 ನಿಮಿಷ ಉಳಿತು ನೋಡು. ಸಮಯದ ತೊಂದರೆ ಇದೆ ಎನ್ನುವುದೇ ಸುಳ್ಳು. ಸಮಯದ ತೊಂದರೆ ಇದೆ ಎನ್ನುವುದೇ ಸುಳ್ಳು. There is no time problem. ಪರೀಕ್ಷೆಯಲ್ಲಿ ಸಮಯ ತೊಂದರೆ ಇದೆ ಅಂತ ಅನ್ಬೇಡಿ, ತುಂಬಾ ಜಾಸ್ತಿ ಟೈಮ್ ಇದೆ. ಓಕೆ, ನಿನಗೆ ಗೊತ್ತಿಲ್ಲ, ಜ್ಞಾಪಕ ಬರ್ತಿಲ್ಲ, ಅದಕ್ಕೆ ಟೈಮ್ ಆಗ್ತಿಲ್ಲ. Otherwise time is too much. ಎರಡನೇದು, ಅಂಕ ನೋಡ್ ಬರಿ ಅಂದ್ರೇನು? ಮಾರ್ಕ್ಸ್ ನೋಡ್ ಬರಿ. 1 ಮಾರ್ಕು ಕೇಳಿಸ್ಕೊತಾ ಇಲ್ಲ. 1 ಮಾರ್ಕು, 1 ಟಿಕ್. ಟಿಕ್ ಅಂದ್ರೆ ಕೌನ್ ಬನೇಗ ಕರೋಡ್ಪತಿ, ಕನ್ನಡದ ಕೋಟ್ಯಾಧಿಪತಿ. ಆಬ್ಜೆಕ್ಟಿವ್ 4 ಕೊಟ್ಟು 1 ಟಿಕ್, ಟಿಕ್ 1 ಟಿಕ್ ಅಷ್ಟೇ. 1 word fill in the blanks, ಒಂದು ಮ್ಯಾಚ್ the following, ಒಂದು ಸೆಂಟೆನ್ಸ್, ಒಂದು ಇಕ್ವೇಶನ್, ಒಂದು ಫಾರ್ಮುಲಾ, ಒಂದು ಫಿಗರ್ ಅಷ್ಟೇ 1 ಮಾರ್ಕ್ ಅಂದ್ರೆ. 2 ಮಾರ್ಕ್ಸ್ ಅಂದ್ರೆ 2 to 4 lines, 3 marks ಅಂದ್ರೆ 3 to 6 lines, 4 marks ಅಂದ್ರೆ 4 to 8 lines. ನೋಡಿದ್ರಾ? ಇಷ್ಟೇ. ಆಮೇಲೆ 2, 3, 4 ಮಾರ್ಕ್ಸ್ಗೆ ಬೇಕಾದ್ರೆ ಜ್ಞಾಪಕ ಬಂದ್ರೆ, ಅಗತ್ಯ ಇದ್ರೆ, ಆಸಕ್ತಿ ಇದ್ರೆ, ಗೊತ್ತಾದ್ರೆ ಒಂದು ಈಕ್ವೇಶನ್, ಒಂದು ಸ್ಟ್ರಕ್ಚರ್, ಒಂದು ಫಾರ್ಮುಲಾನೋ, ಒಂದು ಫಿಗರ್, ಒಂದು ಲೇಬಲ್ ಡಯಾಗ್ರಾಮು ಬೇಕಾದ್ರೆ ಎಸಿ ಕೊಡು ಬೇಕಾದ್ರೆ. ಇಷ್ಟೇ. ಅಂಕ ನೋಡಿ ಬರೆಯೋದು ಅಂದ್ರೆ ಇಷ್ಟೇ. ಜಾಗ ನೋಡಿ ಬರೆಯೋದು, ಜಾಗ ಎಷ್ಟು ಬೇಕಾದ್ರೂ ಬರಿಬೋದು, ಹಾಗಂತ ಎಷ್ಟು ಬೇಕಾದ್ರೂ ಬರೆಯೋಕ್ಕಾಗಲ್ಲ. ನಾನು ಒಂದು ಸೂತ್ರ ಹೇಳ್ತೀನಿ ನಿಮ್ಗೆ ಎಷ್ಟು ಬರಿಬೇಕು ಅಂತ. ಹಲೋ, ಅಗತ್ಯವಾಗಿರುವುದನ್ನು ಬರೆಯಲೇಬೇಕು, ಅನಗತ್ಯವಾಗಿರುವುದನ್ನು ಬರೆಯಲೇಬಾರದು. ಸರ್, ಅಗತ್ಯ ಅನಗತ್ಯ ಗೊತ್ತಾಗೋದು ಹೆಂಗೆ? ಮೇಟ್ರನ್ ಕೇಳು, ಟೆಕ್ಸ್ಟ್ ಬುಕ್ ನೋಡು, ಅಂಕ ನೋಡು, ಸಮಯ ನೋಡು, ನಿನ್ ತಲೆ ಉಪಯೋಗಿಸು, ಕಾಮನ್ ಸೆನ್ಸ್ ಉಪಯೋಗಿಸು, ಮೊದಲಿಂದ ಹಂಗೆ ಪ್ರಾಕ್ಟೀಸ್ ಮಾಡು. ಇಷ್ಟೇ. ನೋಡಿದ್ರಾ? ನೋಡಿದ್ರಾ? ಎಷ್ಟು ಬರೆಯಬೇಕು? ಕ್ಲೋಸ್. ಕೇಳಿಸ್ಕೊತಾ ಇದ್ದೀರಾ? ಏಕೆ ಓದಬೇಕು ಮುಗೀತು, ಏನು ಬರೆಯಬೇಕು ಮುಗೀತು, ಎಷ್ಟು ಬರೆಯಬೇಕು ಮುಗೀತು.
Yes sir.
ಕೊನೆಯದು ಇವತ್ತಿಂದು ಹೇಗೆ ಬರೆಯಬೇಕು. ಹೇಗೆ ಬರೆಯಬೇಕು ಅಂದ್ರೆ ನೋಡಿ, ಎಲ್ಲರೂ ಬಟ್ಟೆ ಹಾಕಿದಿರಿ, ಆದ್ರೆ ಅವಳು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ, ಇವ್ನು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾನೆ, ಇವನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾನೆ.
ಸುಂದರಾಗಿ ಬರೆಯಬೇಕು.
ಮದುವೆ ಮನೆಗೆ ಹೋಗಿ 1000 ಜನ ಬಂದಿರ್ತಾರೆ, ಎಲ್ಲರೂ ಚೆನ್ನಾಗಿ ಕಾಣಿಸ್ತಾರೆ. ಹುಡುಗ ಹುಡುಗಿ ಇನ್ನೂ ಚೆನ್ನಾಗಿ ಕಾಣಿಸ್ತಾರೆ. ಯಾಕೆ ಹೇಳು? Present, the way they present. ಹೆಂಗ್ ಡ್ರೆಸ್ ಮಾಡ್ಕೊಂಡ್ ಬಂದಿರ್ತಾರೆ, ಮುಖಕ್ಕೆ ಬಣ್ಣ ಮಾಡ್ಕೊಂಡ್ ಬಂದಿರ್ತಾರೆ, ಏನೇನೋ ಮಾಡ್ಕೊಂಡ್ ಬಂದಿರ್ತಾರೆ, ಚಿನ್ನ ಬೆಳ್ಳಿ ಹಾಕೊಂಡ್ ಬಂದಿರ್ತಾರೆ. ಸೊ ಎಲ್ಲ ಚೆನ್ನಾಗಿ ಕಾಣಿಸ್ತಾರೆ. ಸೊ ನೀವು ಅಷ್ಟೇ ಪರೀಕ್ಷೆಯಲ್ಲಿ ಮೇಷ್ಟ್ರು ವ್ಯಾಲ್ಯೂ ಮಾಡ್ತಾರಲ್ಲ, ಅವ್ರಿಗೆ ಖುಷಿಯಾಗುವ ಹಾಗೆ ಬರೆಯಬೇಕು, ಸಂತೋಷ ಆಗ್ಬೇಕು.
ನೀನು ಈಗ ಸತಿ ಸತತಿ.
ನಿಮ್ಮ ಆನ್ಸರ್ ಪೇಪರ್ ನೋಡಿದ್ರೆ ಅವ್ರಿಗೆ ಏನ್ ಅನ್ಸ್ಬೇಕು? ಖುಷಿ ಆಗ್ಬೇಕು. They should feel happy.
ಇಲ್ಲ.
ಹಾಗಾದ್ರೆ ಅವ್ರು ಹ್ಯಾಪಿ ಆದ್ರೆ ಜಾಸ್ತಿ ಮಾರ್ಕ್ಸ್ ಕೊಡ್ತಾನೆ.
ಏನು
2 ಕೊಡ್ಬೇಕಾ ಖುಷಿ ಆಯ್ತಾ 2.5, 3 ಕೊಡ್ಬೇಕಾ ಖುಷಿ ಆಯ್ತಾ 3.5. ಈ ಖುಷಿ ಆಗ್ಬೇಕು. ಹಾಗಾದ್ರೆ ಖುಷಿ ಮಾಡೋದ್ ಹೆಂಗೆ? ನಾನು ನೋಡಿ ಎಲ್ಲ ತೋರಿಸ್ತೀನಿ. ಏನು ಸರಿ ಇರ್ಬೇಕು, ಈಗಾಗಲೇ ಹೇಳಿದೀನಿ, ಸರಿಯಾದ ಉತ್ತರ ಬರೀಬೇಕು. ಏನು ಪಠ್ಯ ಪುಸ್ತಕದಲ್ಲಿರೋದು ಎಷ್ಟು ಸರಿ ಇರ್ಬೇಕು. ಅದಲ್ಲದೆ ಕೇಳಿಸ್ಕೊಳ್ಳಿ, ಒಂದ್ ಐದಾರು ಹೇಳ್ಬಿಡ್ತೀನಿ. Left margin, right margin, top margin, bottom margin, take care of the margins. Main question number and sub question number should be correct.
ಹೊರಗೆ ಬರೀ ನೋಡ್ತಿದ್ದಾಗ.
Answer space line space answer space line space, spacing should be correct.
ಇಲ್ಲಿ ಓಪನ್ ಮಾಡ್ಯಾವ.
Important lines, words, definitions, statistical data should be underlined.
ಯಾರು?
Underline ಮಾಡಬೇಕು, ಮೇಟ್ರ್ ನೋಡ್ತಾರೆ ಅದನ್ನ. ಆಮೇಲೆ ಕೊನೆಯಲ್ಲಿ 2 ಲೈನ್ ಬರೆದ್ಬಿಟ್ಟು ಮತ್ತೆ ಮುಂದಿನ ಪೇಜಲ್ಲಿ ಕಂಟಿನ್ಯೂ ಮಾಡ್ತಿರಲ್ಲ ಆನ್ಸರ್, ಹಂಗ್ ಮಾಡಬಾರ್ದು.
ಅದು ಬೇರೆ ಸುಮ್ರೆ. ಓಪನ್ ಆಗೋದಲ್ಲ.
Start afresh in the fresh page, ಹೊಸದಾಗಿ ಶುರು ಮಾಡು.
ಇದು
ಸೋಷಿಯಲ್ಲು ಲ್ಯಾಂಗ್ವೇಜಸ್ ಅಲ್ಲಿ ಒಂದ್ ಪ್ಯಾರಾ ಕೊನೆಯಲ್ಲಿ ನಿನಗೇನ್ ಅನ್ಸುತ್ತೆ ಅಂತ ಬರೀ. ಸೈನ್ಸ್ ಅಲ್ಲಿ ನಿನಗೇನ್ ಅನ್ಸುತ್ತೆ ಅಂತ ಬರೀಬೇಡ, ಟೆಕ್ಸ್ಟ್ ಬುಕ್ ಅಲ್ಲಿ ಇರೋದನ್ನ ಬರೀ. ಮ್ಯಾಥಮೆಟಿಕ್ಸ್ ಅಲ್ಲಿ ಸ್ಟೆಪ್ಸ್ ನೋಡ್ಕೋ.
ಆಮೇಲೆ ಗ್ರಾಮಟಿಕಲ್ ಮಿಸ್ಟೇಕ್ ಇರಬಾರ್ದು, ವ್ಯಾಕರಣ ದೋಷ ಇರಬಾರ್ದು, ಸ್ಪೆಲ್ಲಿಂಗ್ ದೋಷ ಇರಬಾರ್ದು, ರಚನಾ ದೋಷ ಇರಬಾರ್ದು, ತಾಂತ್ರಿಕ ದೋಷ ಇರಬಾರ್ದು, ನೀಟಾಗಿರ್ಬೇಕು. ಆಮೇಲೆ ಹ್ಯಾಂಡ್ ರೈಟಿಂಗು ಲೆಜಿಬಲ್, ಸುಂದರವಾಗಿರ್ಬೇಕು ಅಲ್ಲ, ಲೆಜಿಬಲ್. ಲೆಜಿಬಲ್ ಅಂದ್ರೆ ಏನ್ ಹೇಳಿ ಇಂಗ್ಲಿಷಲ್ಲಿ? LEGIBLE. Legible ಅಂದ್ರೆ ನಾನ್ ಬರೀತೀನಿ, ನಿನಗೆ ಓದೋ ಹಾಗಿರ್ಬೇಕು, ಓದಿಸಬೇಕು.
ಏನ್ ಮಾಡ್ತೀನಿ?
ಬೇರೆಯವ್ರು ಓದ್ರೆ ಓದ್ಬೇಕು, ಅದಕ್ಕೇನಂತಾರೆ?
ಮಾತಾಡೀಗ.
ಲೆಜಿಬಲ್. ಹ್ಯಾಂಡ್ ರೈಟಿಂಗ್ ಲೆಜಿಬಲ್ ಆಗಿರ್ಬೇಕು.
ಸಂಜೆ.
ನಿನ್ನ ಹ್ಯಾಂಡ್ ರೈಟಿಂಗ್ ಲೆಜಿಬಲ್ ಅಲ್ವಲ್ಲ, ಅದಕ್ಕೆ ಒಂದ್ 3 ಸೂತ್ರ ಕೊಟ್ಟಿರ್ತೀನಿ.
ಮಾಹಿತಿ ಸಂಜೆ.
ಎಲ್ಲ ಸೂತ್ರ ನಂದು, ಕೇಳಿಸ್ಕೋಬೇಕು, ಕರೆಕ್ಟಾಗಿ ಉಪಯೋಗಿಸ್ಬೇಕು.
ಸಂಜೆ.
ಅಕ್ಷರ, ಇಂಗ್ಲಿಷ್ ಅಕ್ಷರ ಸ್ಟ್ರೈಟ್ ಆಗಿರ್ಬೇಕು, ಗುಂಡಲ್ಲ.
ಸಂಜೆ.
ಕನ್ನಡ ಗುಂಡು, ಇಂಗ್ಲಿಷ್ ಸ್ಟ್ರೈಟ್.
ಕಾರ್ತಿಕ ಬಂದ.
ಬಗ್ಗಿಸ್ಬೇಕಾದ್ರೆ ಇಲ್ಲೊಂದ್ 30, ಇಲ್ಲೊಂದ್ 30, ಇಷ್ಟೇ. 30 ಡಿಗ್ರಿ 30 ಡಿಗ್ರಿ, ಇದಕ್ಕಿಂತ ಜಾಸ್ತಿ ಬಗ್ಗಿಸ್ಬಾರ್ದು. ಎಲ್ ನೋಡಿ, ಎಲ್ ಪಿ ಚೂರ್ ಬಗ್ಗಿಸ್ಬೋದು, ಚೂರ್ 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 ಅಷ್ಟೇ.
ಶ್ರೇಯಾ. ಶ್ರೇಯಾ. ಶ್ರೇಯಾ.
ಆಮೇಲೆ ಅಕ್ಷರ ಅಕ್ಷರದ ಮಧ್ಯೆ, ಪದ ಪದದ ಮಧ್ಯೆ, ವಾಕ್ಯ ವಾಕ್ಯದ ಮಧ್ಯೆ, ಉತ್ತರ ಉತ್ತರದ ಮಧ್ಯೆ ಸ್ಪೇಸ್ ಇರ್ಬೇಕು. ಆಮೇಲೆ ಅಕ್ಷರ ಸ್ವಲ್ಪ ದಪ್ಪ ಬರಿಬೇಕು. ಫಾಂಟ್ ಅಂತಾರೆ, ಫಾಂಟ್ ಫಾಂಟ್ ಗೊತ್ತಾ? FONT, font ಅಂದ್ರೆ ಸೈಜ್ ಆಫ್ the letter. ಅಕ್ಷರ ದಪ್ಪ ಇರ್ಬೇಕು, ಮತ್ತೆ ಜಾಗ ಕೊಡ್ಬೇಕು ಹೀಗೆ ವಿರಳವಾಗಿ. ಹೀಗ್ ಮಾಡಿದ್ರೆ ಲೆಜಿಬಲ್.
ಶ್ರೇಯಾ.
ನೋಡಿದ್ರ ಇದೇ ಹೇಗೆ ಬರೆಯಬೇಕು. ಇವತ್ತು ಎರಡನೇ ದಿನದ ಕಾರ್ಯಕ್ರಮದಲ್ಲಿ 4ನೇ ತಾರೀಕು ಶನಿವಾರ ಆಗಿತ್ತು, ಇವತ್ತು 11ನೇ ತಾರೀಕು ಶನಿವಾರ.
ಶ್ರೇಯಾ. ಹಲೋ. ಶ್ರೇಯಾ ಹೋಗ್ಯಾನ.
ಮತ್ತೆ ಶನಿವಾರ, ಭಾನುವಾರ, ಶನಿವಾರ, ಜನವರಿ ಫೆಬ್ರವರಿ ಪ್ರತಿದಿನ ಇರುತ್ತೆ.
ಏನ್ ಹೇಳಕತ್ತಾನ
ಇನ್ನು 500 ಜನಕ್ಕಾಗತ್ತೆ ಮುಂದಿನ ವಾರಕ್ಕೆ. ನಿಮ್ ಫ್ರೆಂಡ್ಸ್ಗೆಲ್ಲ ಹೇಳಿ, ನಿಮ್ ಫ್ರೆಂಡ್ಸ್ಗೆಲ್ಲ ಹೇಳಿ.
ಹೋಗೇತ ಅದು?
ಈಗ ನಾನು ಹೇಳ್ದಂಗೆಲ್ಲ ಕೇಳಿಸ್ಕೊಳ್ಳಿ. ನೀವು 8 ವಾರನೂ ಬರ್ಬೇಕು, ಫುಲ್ ಅರ್ಥ ಆಗುತ್ತೆ, ಜಾಸ್ತಿ ಮಾರ್ಕ್ಸ್ ಬರುತ್ತೆ.
ಹೋಗೇತದು. ಗುರುಬ ಸಣ್ಣವರ.
ನನ್ನ ಜೊತೆ ಇದ್ರೆ ಜಾಸ್ತಿ ಮಾರ್ಕ್ಸ್. ನಂಬರ್ 1.
ಗುರು ಸಣ್ಣವರ.
ನಂಬರ್ 2, 10ನೇ ತರಗತಿಯವರಿಗೆ ವಿಶೇಷವಾದ ಈ ಟ್ರೈನಿಂಗ್ ಇದೆ, ತರಬೇತಿ ಫ್ರೀ 10ನೇ ತರಗತಿಯವ್ರಿಗೆ.
ಅಕ್ಕ ಸರ್.
ಅದು ನಾಳೆ ಪ್ರತಿ ಸಂಡೇ, ನಾಳೆಯಿಂದ ಶುರು 7 ಗಂಟೆಗೆ ಇದೇ ರೀತಿ.
ಶ್ರೇಯಾ.
ನನ್ನ ನಂಬರ್ಗೆ ಮೆಸೇಜ್ ಹಾಕಿ.
ಓ.
ಈಗಾಗಲೇ ಕೆಲವರೆಲ್ಲ ರಿಜಿಸ್ಟರ್ ಮಾಡಿಸಿದ್ದಾರೆ, ಅವರು ಇಲ್ಲಿದ್ದಾರೆ, ಅವ್ರು ಸಪ್ರೇಟಾಗೂ ಬರ್ಬೋದು, ಅವ್ರಿಗೂ ಒಂದು ಬೇರೆ ಇದೆ.
ಹೇಳ. ಏನ್ ಹೇಳ್?
ಸೊ ನಾಳೆ ಸಂಜೆ 7 ಗಂಟೆಗೆ ನಾಳೆ ಸಪ್ರೇಟ್ ಲಿಂಕ್ ಕಳಿಸ್ತೀನಿ.
ಲೇ ಕೆಮ್ಮದರ ಮಾಡು ಹೇಳೋದರ ಮಾಡು.
ಅದಕ್ಕೆ ನೀವೀಗ ನನ್ನ ನಂಬರ್ಗೆ sir I am 10th standard, I want to attend your Sunday program ಅಂತ ಹಾಕ್ಬಿಡಿ. ನಾನು ಮೆಸೇಜ್ ಹಾಕಿದ್ರೆ ನಾನೇ ಲಿಂಕ್ ಕಳಿಸ್ತೀನಿ ನಿಮ್ಗೆ. ಅರ್ಥ ಆಗ್ತಿದ್ಯಾ? ಸೊ ನಾಳೆನೂ ಝೂಮ್ ಲಿಂಕು 7 ಗಂಟೆಗೆ ಶುರು ಆಗುತ್ತೆ.
ಸರ್, ನಿಮ್ ನಂಬರ್.
ನಂಬರ್ 1. ನಂಬರ್ 2, ನಿಮ್ಮ ಫ್ರೆಂಡ್ಸ್ 10ನೇ ಕ್ಲಾಸ್ನವ್ರು ಯಾರು ಇದ್ರೆ ಯಾರಿಗೆ ಬೇಕಾದ್ರೂ ಹೇಳಿ. ನಾಳೆಗೂ 100 ಜನಕ್ಕೆ ಅವಕಾಶ, ಅದರಿಂದ ಬೇಗ ಬೇಗ ಬರಬೇಕು, ಬೇಗ ಬೇಗ ರಿಜಿಸ್ಟರ್ ಆಗಬೇಕು. 2. ಮೂರನೇದು, ಈ ಪ್ರಾಬ್ಲಮ್ಸ್ ಇದೆಯಲ್ಲ ಪರೀಕ್ಷೆದು ಅಥವಾ ಓದಿಂದು, ನೀವೆಲ್ಲ 100ಕ್ಕೆ 100 ತಗೋಬೇಕಲ್ಲ, ಇದು ಸಾಲ್ವ್ ಆಗ್ಬೇಕು. ನೀವು 3 ಕೆಲಸ ಮಾಡ್ಬೇಕು.
ಒಂದು, ನನ್ನ ಪುಸ್ತಕ ಓದ್ಬೇಕು, ಪರೀಕ್ಷೆ ಒಂದು ಹಬ್ಬ ಸಂಭ್ರಮಿಸಿ. ಅದು ಬೇಕಾದವರು ಅದಕ್ಕೆ ದುಡ್ಡು ಕೊಡಬೇಕು. ನನ್ನ ನಂಬರ್ಗೆ "we want book, ಪರೀಕ್ಷೆ ಬುಕ್" ಅಂತ ಒಂದು ಮೆಸೇಜ್ ಹಾಕಿ, ಅದನ್ನ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀವಿ. ನಂಬರ್ 1, ಕನ್ನಡನೂ ಇದೆ, ಇಂಗ್ಲೀಷು ಇದೆ. ಇದನ್ನು ಒಂದೇ ಸಲ ಸಾಲ್ವ್ ಮಾಡ್ಕೋಬೇಕು ಅಂದ್ರೆ ಸಮ್ಮರ್ನಲ್ಲಿ 30 ವರ್ಷದಿಂದ ಮಾಡ್ತಾ ಇದ್ದೀನಿ ಈ ತರ. ನನ್ನ ಜೊತೆ 8 ದಿನ, 15 ದಿನ, 30 ದಿನ, 36 ದಿನ, 10ಗೆ ಹೋಗೋರು, 9th ಇರೋರು 10th ಹೋಗೋರ್ಗೆ ಮುಂದಿನ ವರ್ಷದ್ದು ರಜದಲ್ಲೇ ಪಾಠನೇ ಮುಗಿಸ್ಬಿಡ್ತೀವಿ, ಸಿಲೆಬಸ್ಸೇ ಮುಗಿಸ್ಬಿಡ್ತೀವಿ, ಆಮೇಲೆ 10th ಹೋಗೋದು. ಈ ತರದೆಲ್ಲ ಕ್ಯಾಂಪ್ಗಳಿದೆ.
ಹೋಗ್ಬಿಡ್ತಾನೆ.
ಆ ಕ್ಯಾಂಪಿಗೆ ಬರಬೇಕು ಅಂದ್ರೂ ನನಗೆ ಮೆಸೇಜ್ ಮಾಡಿ, ನಿಮಗೆ ತಿಳಿಸ್ತೀವಿ.
7:30
ನನ್ನ ನಂಬರ್ ತಿಳ್ಕೊಳ್ಳಿ, 94480 ಬರ್ಕೋಬೇಕು, 9448063607, 9448063607. ಪರೀಕ್ಷೆ ಬಗ್ಗೆ ತಿಳ್ಕೊಬೇಕಾದ್ರೆ, ಶನಿವಾರದ ಬಗ್ಗೆ ಪ್ರತಿ ಶನಿವಾರ ಬರೋದಿಕ್ಕೆ, 10ನೇ ಕ್ಲಾಸ್ನವ್ರಿಗೆ ಬೇರೆಯವ್ರಿಗೆ ಈ ನಂಬರ್ ಕೊಡೋದಿಕ್ಕೆ, ನನ್ನ ಕ್ಯಾಂಪಿಗೆ ಬರೋದಿಕ್ಕೆ, ಸಮ್ಮರ್ ಕ್ಯಾಂಪ್ಗೆ, ನನ್ನ ಪುಸ್ತಕ ಬೇಕಾದ್ರೆ, ಎಲ್ಲದಕ್ಕೂ ನಿಮ್ಮ ಯಾವುದೇ ಅಧ್ಯಯನದ ಸಮಸ್ಯೆ ಇದ್ರೆ ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೋದು. ಈಗ ನೀವೆಲ್ಲ ಹೋಗೋಕ್ ಮುಂಚೆ ಇನ್ನೊಂದು ನಿಮಿಷ ಇದೆ, ನಿಮ್ ನಂಬರ್ ಹಾಕ್ಬಿಡಿ. ಅಲ್ಲಿ ಚಾಟ್ ಬಾಕ್ಸ್ ಅಲ್ಲಿ ಟಕ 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 ನಂಬರ್ ಹಾಕ್ಬಿಡಿ. ಬೇಕಾದ್ರೆ ಹೆಸರು ಹಾಕ್ದಾರು ಪರವಾಗಿಲ್ಲ, ನಂಬರ್ ಹಾಕ್ಬಿಡಿ, ನಿಮ್ಮ ಫೋನ್ ನಂಬರ್, ನಾನೇ ಕಾಂಟ್ಯಾಕ್ಟ್ ಮಾಡ್ತೀನಿ. ಓಕೆ, ನೀವೆಲ್ಲ ಬಂದಿದ್ದಕ್ಕೆ, ಕೂತಿದ್ದಕ್ಕೆ, ಕೇಳಿದ್ದಕ್ಕೆ ಸಂತೋಷ. ಆಮೇಲೆ ಅದಕ್ಕೆ ನೀವು ನಂಬರ್ ಹಾಕಿದ್ರೆ ನಿಮ್ಗೇನಾದ್ರು ಪರ್ಸನಲ್ ಆಗಿ ಒಬ್ರಿಗೆ ಕೌನ್ಸಿಲಿಂಗ್ ಮಾಡ್ಬೇಕು ಅಂದ್ರೆ ಅದನ್ನು ಮಾಡ್ತೀವಿ. So "we want personal counselling" ಅಂದ್ಬಿಟ್ಟು ಮೆಸೇಜ್ ಹಾಕಿ. ಮೆಸೇಜು, ಕಾಲ್ ಮಾಡಿದ್ರೆ ಎತ್ತಲ್ಲ, ಮೆಸೇಜ್ ಹಾಕ್ಬೇಕಲ್ಲ ಅದಕ್ಕೆ.
ಏನು?
ಓಕೆ, ಸೊ ಅದಕ್ಕೂ ಪರ್ಸನಲ್ ಕೌನ್ಸಿಲಿಂಗ್ ಮಾಡ್ಕೊಡ್ತೀವಿ. 9448063607, Chethan Ram, Mysuru. ಎಲ್ರಿಗೂ.